Hi hello welcome back to Divya Krishna's YouTube channel. ಎಲ್ಲರೂ ಹೇಗಿದ್ದೀರಾ? ಮೇಘನಾ ರಾಜ್ ಅವರು, ಇವರ ಹೆಸರನ್ನ ಕೇಳ್ತಿದ್ದಾಗೆ ಒಂದಷ್ಟು ಜನರ ಮನಸ್ಸು, ಮುಖ ಮಂದಹಾಸ, ಹಾಗೆ ಒಂದಷ್ಟು ಶಕ್ತಿ ಬೂಸ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂತ ಅಂದ್ರೆ ಆ, ಒಂದು ತುಂಬು ಗರ್ಭಿಣಿಯ ಸಮಯದಲ್ಲಿ ವಿಧಿಯಾಟದ ವಿನಾಕಾರಣವಾಗಿ ಪತಿಯನ್ನ ಕಳೆದುಕೊಂಡು, ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಮತ್ತೆ ಎರಡನೇ ಮದುವೆ ಆಗ್ತಾರಂತೆ, ಹಾಗಂತೆ ಹೀಗಂತೆ, ಈ ಒಂದು ಆಹಾ ಊಹ ಪೋಹಗಳ ಮಧ್ಯೆ ನಡುವೆಯೂ ಕೂಡ ಇವರು ಇವರ ಒಂದು ದಿಟ್ಟ ಹೆಜ್ಜೆಯನ್ನ ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಂಡು ಮುನ್ನಡೆದಿದ್ದು, ಹಾಗೆ ಇವರ ಒಂದು ಕನಸಿನ ಮನೆಯನ್ನ ಇತ್ತೀಚೆಗೆ ಗೃಹ ಪ್ರವೇಶ ಮಾಡುವುದರ ಮೂಲಕ ಎಲ್ಲರಿಗೂ ಕೂಡ ಇವರ ಕನಸಿನ ಮನೆಯನ್ನ ಪರಿಚಯಿಸಿದ್ದಾರೆ. ಜೊತೆಗೆ ಇವತ್ತಿನ ಒಂದಷ್ಟು ಹೆಣ್ಣು ಮಕ್ಕಳಿಗೆ ಇವರು ರೋಲ್ ಮಾಡೆಲ್ ಅಂತ ಕೂಡ ಹೇಳಬಹುದು. ಹಾಗಿದ್ರೆ ಇವರು ಕಟ್ಸಿರುವಂತಹ ಮನೆಯಲ್ಲಿ ಏನೆಲ್ಲ ಒಂದು ವಿಶೇಷತೆ ಇದೆ ಅಂದ್ರೆ, ಚಿರಂಜೀವಿ ಸರ್ಜಾ ಕನಸಿನ ಮನೆಯಲ್ಲಿ ಮೇಘನಾ ರಾಜ್ ಅವರು ಬಂಗಲೆ ಎಲ್ಲಿದೆ, ಒಳಗಡೆ ಏನಿದೆ, ಇಂಟೀರಿಯರ್ಸ್ ನ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ ಸ್ನೇಹಿತರೆ. ಸ್ಯಾಂಡಲ್ವುಡ್ ನಟಿ ಮೇಘನಾ ರಾಜ್ ತಮ್ಮ ತಂದೆ ತಾಯಿ ಹಾಗೂ ಮಗನ ಜೊತೆಯಲ್ಲಿ ಚಂದದ ಮನೆಯಲ್ಲಿ ವಾಸವಿದ್ದಾರೆ. ಈ ಬಹು ಮಹಡಿ ಬಂಗಲೆ ನಟ ಚಿರಂಜೀವಿ ಸರ್ಜಾರವರ ಕನಸಿನ ಮನೆಯಂತೆಯೇ ಇದ್ದು, ಈ ಬಗ್ಗೆ ಮೇಘನಾ ರಾಜ್ ಅವರು ಮಾತನಾಡಿದ್ದಾರೆ. ಮೇಘನಾ ರಾಜ್ ಸರ್ಜಾ ರಾಯನ್ ರಾಜ್ ಎಂಬ ಹೆಸರಿನ ಮನೆ ಹಸಿರು ಗಿಡ ಮರಗಳ ಮಧ್ಯೆ ಪ್ರಶಾಂತವಾಗಿ ಪವಡಿಸಿದೆ. ಒಳಗೆ ಕಾಲಿಟ್ಟಾಗ ಗೋಡೆಗೆ ಅಳವಡಿಸಿರುವ ಚಿರಂಜೀವಿ ಸರ್ಜಾರವರ ಬೃಹತ್ ಛಾಯಾಚಿತ್ರ ಗಮನ ಸೆಳೆಯುತ್ತೆ. ಇಡೀ ಮನೆಗೆ ಜೀವಂತಿಕೆ ತುಂಬಿರುವ ಈ ಫೋಟೋ ಸುತ್ತವೇ ಅವರ ಮಗ ರಾಯನ್ ಅತ್ತಂದಿತ್ತ ಓಡಾಡುತ್ತಿರ್ತಾನೆ. ಗ್ರೇ ಬಣ್ಣದ ಗೋಡೆಗಳಿರುವ ಲಿವಿಂಗ್ ರೂಮ್ನಲ್ಲಿ ಅದೇ ಬಣ್ಣದ ಸೋಫಾ ಸೆಟ್, ಝೂಮರ್ ಒಳಗೊಂಡ ಅತ್ಯಂತ ಸರಳ ಅಲಂಕಾರ ಗಮನ ಸೆಳೆಯುತ್ತೆ. ಅದರ ಪಕ್ಕ ಡೈನಿಂಗ್ ರೂಮ್ನಲ್ಲೂ ಗ್ರೇ ಬಣ್ಣದ ಡೈನಿಂಗ್ ಟೇಬಲ್, ಅದೇ ಬಣ್ಣದ ದೊಡ್ಡ ಕರ್ಟನ್ ಮನೆಗೆ ವಿಶೇಷ ಶೋಭೆ ನೀಡಿದೆ. ಇದಕ್ಕೆ ತಾಗಿಕೊಂಡಿರುವ ಅಡುಗೆ ಮನೆಯು ವಿಶೇಷ ಅಲಂಕಾರ ಪರಿಕರಗಳಿಂದಾಗಿ ಮನಸೆಳೆಯುತ್ತೆ. ಸುಂದರ ಸೋರು. ನಟಿ ಮೇಘನಾ ರಾಜ್ ವಾಸವಿರುವ ಈ ಮನೆ ಬೆಂಗಳೂರಿನ ಬಿಟಿಎಂ ಲೇಔಟ್ನ ಐದನೇ ಹಂತದಲ್ಲಿದೆ. ಐವತ್ತೈದು ಇಂಟು ಐವತ್ತೈದು ಅಳತೆಯ ಸೈಟ್ನಲ್ಲಿ ಕಟ್ಟಿರುವ ಈ ಬಂಗಲೆ ಒಟ್ಟು ಮೂರು ಅಂತಸ್ತುಗಳನ್ನ ಒಳಗೊಂಡಿದೆ. ಸುಮಾರು ಎರಡೂವರೆ ಸಾವಿರ ಚದರದಡಿಯ ಈ ಮನೆಯ ಕೆಳಗೆ ಪಾರ್ಕಿಂಗ್, ಮೊದಲ ಮಹಡಿಯಲ್ಲಿ ಇನ್ಫಾರ್ಮಲ್ ಮತ್ತು ಫಾರ್ಮಲ್ ಲಿವಿಂಗ್ ರೂಮ್ ಇರುವುದು ವಿಶೇಷ. ಇದರೊಂದಿಗೆ ದೇವರ ಮನೆ, ಅಡುಗೆ ಮನೆ, ಡೈನಿಂಗ್ ಏರಿಯಾ ಹಾಗೂ ಒಂದು ರೂಮ್ ಇದೆ. ಎರಡನೇ ಮಹಡಿಯಲ್ಲಿ ಒಟ್ಟು ನಾಲ್ಕು ರೂಮ್ಗಳಿದ್ದು, ಇದರಲ್ಲಿ ನಟಿಯ ವಿಶೇಷ ಬಿಳಿ ಬಣ್ಣದ walk in wardrobe, dressing table ಹಾಗೂ ಸುಂದರ ಬಾಲ್ಕನಿ ಇದೆ. ಅವರು ತಮ್ಮ ಮಗ ರಾಯನ್ ಸರ್ಜಾ, ತಾಯಿ ಪ್ರಮೀಳಾ ಜೋಶಿ ಹಾಗೂ ತಂದೆ ಸುಂದರ್ ರಾಜ್ ಜೊತೆಯಲ್ಲಿ ಈ ಮನೆಯಲ್ಲಿ ವಾಸವಿದ್ದಾರೆ. ಮೇಘನಾ ರಾಜ್ ಅವರು ಸುಮಾರು ಆರು ವರ್ಷಗಳ ಹಿಂದೆ ಕಟ್ಟಿದ್ದ ಮನೆಯನ್ನೇ ಕೊಂಡು ಈಗ ನವೀಕರಿಸಿ ವಾಸಿಸುತ್ತಿದ್ದಾರೆ. ಈ ಮನೆಯಲ್ಲಿರುವ ತೊಂಬತ್ತರ ದಶಕದ ವಿಂಟೇಜ್ ಪೀಠೋಪಕರಣವನ್ನ ಹಾಗೆಯೇ ಉಳಿಸಿಕೊಂಡು ಸಣ್ಣ ಪುಟ್ಟ ಬದಲಾವಣೆಗಳ ಜೊತೆಗೆ ಒಂದು ಲಿಫ್ಟ್.
ಅಳವಡಿಸಿಕೊಂಡಿದ್ದಾರೆ. ಈ ಮನೆಯ ಪಾರ್ಕಿಂಗ್ ನಲ್ಲಿ ಒಟ್ಟು ಐದು ಕಾರುಗಳನ್ನ ನಿಲ್ಲಿಸೋದಿಕ್ಕೆ ಅವಕಾಶವಿದೆ. Positive vibe. ತಮ್ಮ ಮನೆಯ ಬಗ್ಗೆ ಹೇಳಿರುವ ನಟಿ ಮೇಘನಾ ರಾಜ್, ನಾನು ಮತ್ತು ಚಿರು ಹೇಗೆ ಮನೆ ಕಟ್ಟಬೇಕು ಅಂದ್ಕೊಂಡಿದ್ವೋ ಈ ಮನೆ ಅದೇ ರೀತಿ ಇತ್ತು. ಇಲ್ಲಿ ಇನ್ಫಾರ್ಮಲ್ ಲಿವಿಂಗ್ ರೂಮ್ ಪಕ್ಕದಲ್ಲೇ ಡೈನಿಂಗ್ ಏರಿಯಾ, ಅದರ ಪಕ್ಕದಲ್ಲೇ ಓಪನ್ ಕಿಚನ್, ಇವೆಲ್ಲ ಒಂದೇ ಸಾಲಿನಲ್ಲಿವೆ. ನಾವು ಈ ಮೊದಲು ವಾಸವಿದ್ದ ಜೆಪಿ ನಗರದಲ್ಲಿದ್ದ ಮನೆ ಇಪ್ಪತ್ತೈದು ವರ್ಷಗಳಿಂದ ಹಳೆಯದಾಗಿತ್ತು. ನಾನು ಮತ್ತು ಚಿರು ಒಂದು ಅಪಾರ್ಟ್ಮೆಂಟ್ ನ ನೋಡಿದ್ವಿ. ಅದರ ವಿನ್ಯಾಸ ನಮಗೆ ಇಷ್ಟವಾಗಿತ್ತು. ನಮ್ಮ ಹಳೆ ಮನೆಯ ಜಾಗದಲ್ಲಿ ಅಪ್ಪ ಮತ್ತು ಅಮ್ಮನಿಗೆ ಒಂದು ಪೆಂಟ್ ಹೌಸ್ ಕಟ್ಟಿ ಅದರ ಕೆಳಗೆ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟುವ ಆಲೋಚನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಮಾಡಿದ್ವಿ. ಚಿರು ಕನಸಿನಂತೆಯೇ ಅಲ್ಲಿ ಕಟ್ಟಡ ರೆಡಿ ಆಯ್ತು. ಆ ಜಾಗದಲ್ಲಿ ಈಗ ರೆಸ್ಟೋರೆಂಟ್ ಇದೆ. ಅವರ ಸ್ನೇಹಿತ ಸಂತೋಷ್ ಈ ಮನೆ ತೋರಿಸಿದ್ರು. ಆ ಮನೆ ನೋಡಿದ ತಕ್ಷಣ ನನಗಾದ ಪಾಸಿಟಿವ್ ಅನುಭವದಿಂದಾಗಿ ಈ ಮನೆಯಲ್ಲೇ ನಿರ್ಧರಿಸಿದ್ವಿ. ಈ ಮನೆಯನ್ನ ಮಾಲೀಕರು ತುಂಬಾನೇ ಗಟ್ಟಿ ಮುಟ್ಟಾಗಿ ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಈ ಮನೆಯಲ್ಲಿ ನನ್ನ ಫೇವರಿಟ್ ಸ್ಥಳ informal living room, walk in wardrobe ಮತ್ತು ಇನ್ಫಾರ್ಮಲ್ ಬಾಲ್ಕನಿ. ಈ ಬಗ್ಗೆ ನನಗೆ ಹೆಮ್ಮೆ ಇದೆ. ಮಗ ರಾಯನ್ ಸ್ಕೂಲ್ ಕೂಡ ಮನೆಗೆ ತುಂಬಾ ಹತ್ತಿರವಿದೆ ಎಂದಿದ್ದಾರೆ ಮೇಘನಾ ರಾಜ್.